ನಮ್ಮ ಹತ್ರ ದೊಡ್ಡವ್ರ.
ಇದೇ ದಾರಿ ಕಾಣಿಸ್ತಾ ಇಲ್ಲ ನಿಮಗೆ, ಇದು ದಾರಿ ಐತೆ, ಆದ್ರೂ ಕೂಡ ಇದೇ ದಾರಿ ಐತಿ, ಇದೇ ಪ್ಯಾಂಟೂನ್ಗೆ ಐತಿ. ಅದಕ್ಕೆ ಇಲ್ಲಿ ಯಾರು ಟೂರಿಸ್ಟ್ಗಳು ಜಾಸ್ತಿ ಬಂದಿಲ್ಲ, ಆದ್ರೂ ನಾವು ಬಂದೀವ್ರಿ ಹಿಡನ್ ಪ್ಲೇಸ್ ನಿಮಗೆ ಎಕ್ಸ್ಪ್ಲೋರ್ ಮಾಡಕ. ಹೆಂಗ ಬೆಂಕಿ ಬಂದು ಬಿಟ್ಟಿವ್ರಿ. ನಮ್ಮ ಬಾಸ್ ಬಜರಂಗ್ ಬಲಿಯರ ಇಲ್ಲಿ ಮಾಡಿದಂತ ಬಾಲ್ಯಕಾಂಡ ಅವಸ್ಥೆ ಮಾಡಿದಂತ ಶೂರ ವೀರ ಧಾಡಸ ಸಾಹಸಿ ಅದೆಲ್ಲ ನಿಮಗ್ ತೋರಿಸ್ತೀನಂತ ಬರ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗಾಡಿ ತಗೊಂಡ್ ಬರೋಬ್ಬರಿ 1.5 ತಾಸ್ ಆ ಕಾಡ್ ಸುತ್ತಾಡ್ತೀವಿ, ಈ ಕಾಡ್ ಸುತ್ತಾಡ್ತು, ನಮಗ್ ರೂಟ್ ಒಂದು ಸಿಗಲಾಗಿತ್ತು. ನಮಸ್ಕಾರ ರೀ, ಬೆಂಕಿ ಬಲದ ಅನ್ಕೋತ ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಹೊಂಟಿರಿ ಅಂಜನಾದ್ರಿ ಬೆಟ್ಟಕ್ಕ. ನಮ್ ದೋಸ್ತನು ಬಂದಾರಿ, ನಮ್ ಕುಟುಂಬ ಸದಸ್ಯರೇ, ಇವ್ರ ಜೊತೆ ನಾವು ಹೊಂಟಿವಿ ಅಂಜನಾದ್ರಿ ಬೆಟ್ಟಕ್ಕ. ನಡ್ರಿ ತೋರಿಸ್ತೀನಂತ ನಮ್ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಬಂದಿವಿ 2 ದಿವಸ ಜರ್ನಿ ಮಾಡಿ ಅಂಜನಾದ್ರಿ ಬೆಟ್ಟ, ನಮ್ಮ ಬಾಸ್ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ ಬಿಟ್ಟಿವ್ರಿ. ನಡ್ರಿ ಮ್ಯಾಗ್ ತೋರಿಸ್ತೀನತ್ತ ನಮ್ಮ ಬಜರಂಗಿ. ಕಡ್ದೀವಿ ಮರೆ. ಬಿಸ್ಕಿಟ್ ಬೇಕಾ? ಹಾ ಯಾಕ ನೋಡ್ತಿ? ಇಲ್ಲಿ ನೋಡಿ. ಏಯ್ ಚೆನ್ನಾಗಿಲ್ಲ ಈಗ ಬಿಸ್ಕಿಟ್ ಕೊಡ್ತಾನೆ ನಿಂದ್ರ, ಸಮಾಧಾನ ಸ್ವಲ್ಪ. ಅಲ್ಲ ನಿನ್ನ
ಇಲ್ಲ, ಏನ್ ಮಾಡೋದಿಲ್ಲ.
ಏ ಸುಮ್ಮ ಅಲ್ಲ ನಿಂದ್ರ. ಏ ಸಮ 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 ಸಮ. ಏಯ್
ಅದೇ ಹಂಗೆ ಒಯ್ದು ತಿನ್ನಕೈತೆ ಅವ್ರ ಅದ್ರ.
ಅದೇ ತಿನ್ನಾಕ ಐತೆ ಅದು. ಮುಚ್ಚ
ಅದ್ರಾಗ ಇಲ್ಲ, 50,000 ರೂಪಾಯಿ ನುಕ್ಸಾನ್.
ಮರೆ ತಿನ್ನು, ಸಟ್ಕೊಂಡೈತ್ ನೋಡುದು. ಏ ಸಟ್ಕೊಂಡ್ ಏನ? ಏಯ್
ಏ ಇಲ್ಲ, ಬೇಕಾಗೈತೆ ಅದಕ್ಕ.
ತಿನ್ನು, ಏಯ್ ತಿನ್ನು, ಸೆಟ್ಕೋಬೇಡ, ತಿನ್ನು ಅಪ್ಪಿ, ತಿನ್ನು. ಅಲ್ಲ ನೀನು
ಏನು ಆ ಥರನೇ ಮಾಡೋಣ, ನಾನು ಈ ಥರ ಮಾಡ್ದೆ ಅಲ್ಲಿ ಮುಂದೆ ಜಗ್ಗೈತ್ ನೋಡಿ ಎಲ್ರ.
ಏ ಮಗೆ ಜಗನಿಲ್ಲ
ತಿನ್ನಕ ಯಾರು ಐತೆ ಅದು ಜಗ್ಗಿಸ್ತಾರೆ ಏನ್ ಮಾಡ.
ಕುಡ್ಸಲ್ಲ ಹೆಗರಿಲ್ಲ.
Jai Shriram,
Jai Shriram,
Jai Shriram, Jai Shriram, Jai Shriram,
ಇನ್ನು ಹಿಂಗೋ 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 ಹಂಗ.
Jai Shriram, Jai Jai Shriram. ನಮಸ್ತೆ, ಜೈ ಶ್ರೀರಾಮ್,
ಜೈ ಶ್ರೀರಾಮ್ ಬೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಸೀತಾವರ ರಾಮಚಂದ್ರಕ್ಕೆ, ಸೀತಾವರ ರಾಮಚಂದ್ರಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಸೀತಾವರ ರಾಮಚಂದ್ರಕ್ಕೆ
ಜೈ
ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬಜರಂಗಿ ಬಜರಂಗಿ ಹೂ ಹಾ ಹೂ ಹಾ, ಜೈ ಶ್ರೀರಾಮ್.
ಮನಿ ಹೋದಾಗ ನೀನ್ ಅವಾಜ್ ಬರ್ತೈತಿ, ಈಗ ಬರ್ತೈತಿ ಕರೆನ
2 ಮಿನಿಟ್ 2 ಮಿನಿಟ್ ಮತ್ ನೋಡತ್ತ ಕವರ್ ಆಕೈತಿ.
ಕವರ್ ಆಕತಿ.
ನಡಿ ನಡಿ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. 575 ಮೆಟ್ಲುಗಳು ಹತ್ತಿ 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 ನಾವು ಬಂದು ಬಿಟ್ಟಿವ್ರಿ ಆಂಜನಾದ್ರಿ ಬೆಟ್ಟಕ್ಕ, ನಮ್ ಬಾಸ್ ಜನ್ಮಸ್ಥಳ ಆಂಜನಾದ್ರಿ ಬೆಟ್ಟಕ್ಕ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. 575 ಮೆಟ್ಲುಗಳು ಹತ್ತಿ ದರ್ಶನ ಪಡ್ಕೊಂಡ ಸೀದಾ ನಾವ್ ಹೊಂಟಿವ್ರಿ ತಳಗ. ಒಂದ್ ಹಿಡನ್ ಪ್ಲೇಸ್ ನಿಮಗ್ ತೋರ್ಸಾರದೇವ್, ಸೊ ಕಡಿ ತನಕ ಇರ್ರಿ.
ಬಂದ್ವಿ ಬಂದ್ವಿ ಬಂದ್ವಿ, ಬೆಟ್ಟ ಹತ್ತಿ ಮ್ಯಾಲೆ ಮ್ಯಾಲೆ ನಡ್ಕೋತ ನಡ್ಕೋತ ಬಂದ್ಬಿಟ್ಟಿವಿ. ಗಾಡಿ ತಗೊಂಡ್ ಬರೋಬ್ಬರಿ 1.5 ತಾಸ್ ಆ ಕಾಡ್ ಸುತ್ತಾಡ್ತೀವಿ, ಈ ಕಾಡ್ ಸುತ್ತಾಡ್ತೀವಿ, ನಮಗ್ ರೂಟ್ ಒಂದು ಸಿಗಲಾಗಿತ್ತು. ಆ ಟೈಮ್ದಾಗ ಹೊಳ್ಳಿ ಮತ್ತ ಮ್ಯಾಪ್ ಚೆಕ್ ಮಾಡ್ಕೊಂಡ್ ಬಂದ್ ಬಿಟ್ಟಿವ್ರಿ. ನಮ್ಮ ಬಾಸ್ರ ಒಂದ್ ಹಿಡನ್ ಪ್ಲೇಸ್ ತೋರ್ಸಾಕ, ನಮ್ಮ ಬಾಸ್ರ ಬಾಲಕಾಂಡೆ ಅವಸ್ಥೆ ಒಳಗೆ ಮಾಡಿದಂತ ಶೂರವೀರ ಧಾಡಿಸಿ ಸಾಹಸಿ ಅಂತ ಸೀನ್ ನಿಮಗ್ ತೋರಿಸ್ತೀನಂತ ನಡ್ರಿ. ನೋಡಕತ್ರತ್ತ ಎಂಜಾಯ್ ಮಾಡಕತ್ರತ್ತ ತೋರಿಸ್ತೀನಿ ಬರ್ರಿ. ನಾವು ಒಂದು ಪ್ಲೇಸ್ ಬಂದ್ಬಿಟ್ಟು ಅಲ್ಲಿ ಒಂದ್ ಏನು ಪಶು ಇಲ್ಲ, ಪ್ರಾಣಿ ಇಲ್ಲ, ಮನುಷ್ಯರ ಹತ್ರ ಸನೇಕ ಇಲ್ಲ ಅಂತ ಜಾಗದಾಗ ನಾವು ಬಂದೀವ್ರಿ. ರೂಟ್ ನೋಡ್ಕೋತ ಇಲ್ಲಿ ಮ್ಯಾಪ್, ಇಲ್ಲಿ ಕಲ್ಲಿನ ಮ್ಯಾಗ ಅದು ಬರ್ದಾರ, ಅದು ಮ್ಯಾಲೆ ಐತಿ, ತೋರಿಸ್ತೀನಿ ನಿಮಗ. ಈ ಸೈಡ್ ಅಲ್ಲಿ ಕಾಣತೈತ್ಲ, ಅದು ಹಿಡನ್ ಪ್ಲೇಸ್, ಅಲ್ಲಿ ಮ್ಯಾಲೆ ಅಲ್ಲಿ ಹೋಗೋದೈತಿ ನಮಗ.
ಎಲ್ಲಿ ಹೊಂಟಿವಿ ಯಾರು ಗೊತ್ತಿಲ್ಲ, ಬಟ್ ಒಂದ್ ಕಾಲ ಐತಿ ನಡ್ಕೊತ ಹೊಂಟಿದ್ವು ಅಷ್ಟೇ.
ಹಾ,
ಯಾರು ಯಾರು ಬಂದಾರ ಬಿಲ್ರಿ ಎಕ್ಸ್ಪೀರಿಯನ್ಸ್, ಯಾರು ಒಬ್ಬರು ಬಂದರು ಗೊತ್ತೈತಿ ಏನಿಲ್ಲ, ಒಟ್ಟು ಹಾದಿ ಕಾಣಿಸಿದೆ ಹೊಂಟಿದವು ಎಷ್ಟ ಸಿಂಪಲ್.
ಇಲ್ಲಿ ಜಾಸ್ತಿ ಬಂದಿಲ್ಲ ಯಾರು.
ಹಾದಿ ಅಂದ್ರ ನಮ್ ಕಡೆಗ್ ದಾರಿ.
ಈ ತರ ಸಿಂಬಲ್,
ದಾರಿ
ಹಾದಿ ಅಂದ್ರ ನಮ್ ಉತ್ತರ ಕರ್ನಾಟಕದಾಗ ನಿಮ್ಗೆ ಹೆಂಗ ಹಾದಿ ನಿಮ್ ಜಿಲ್ಲಾದಾಗ ಅಂತೀರಲ್ಲ,
ಈ ತರ ಸಿಂಬಲ್ಸ್
ಹಂಗ ಈ ಕಡೆ ದಾರಿ
ನಮ್ಮ ಜಿಲ್ಲಾದೊಳಗ ಹಾದಿ ಅಂದ್ರ ದಾರಿ.
ನೋಡಿ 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 ಮೇಲೆ ಹೊಂಟಿವ್ರಿ.
ದಾರಿ ದಾರಿ ಅಂತ ಹೇಳ್ತಾರ. ದಾರಿ ಹೆಂಗ್ ಕಾಣ್ತೈತಿ ನೋಡು, ಹೊಂಟಿದವ್ರು.
ಹಾ,
ಬರ್ರಿ ಬರ್ರಿ ತೋರಿಸ್ತೀನತ್ತ.
ದಗದ ಅಂತ ಅಂತೀರ, ನಮ್ ಅಂತ ನಮ್ ಕಡೆಗೆ ಎಂತ ದಗದ ಕಚ್ಚಿ ಅಂತೀರ
ಹಿಡನ್ ಪ್ಲೇಸ್, ಹಿಡನ್ ಪ್ಲೇಸ್, ಯಾರಿಗೆ ಗೊತ್ತಿಲ್ಲಾರಂತ ಜಾಗದಲ್ಲಿ ನಾವು ಹೊಂಟಿವ್.
ಜಿಲ್ಲೆಯಲ್ಲಿ ಏನಂತಾರನ
ಕೆಲ್ಸ ಕಚ್ಚಿ.
ಅಲ್ಲಿ ಹೋಗೋದೈತೆ, ಅಲ್ಲಿ ಕಾಣಿಸ್ತಾ ಇದೆಯಾ? ಅಲ್ಲಿ ಹೋಗೋದೈತೆ ಮ್ಯಾಲೆ. ಸಾವ್ಕಾಸ ನಿನ್ಗೆ ಗೊತ್ತಿಲ್ಲ ಮುಂದೆ ಏನೇನೈತೆ, ಯಾಕಂದ್ರೆ ಚಿರತೆ ಅದಾವತ್ತಂದ್ರ ಅಲ್ಲಿ ಹೇಳಿದ ಅನ್ನದೇ ಸಾವ್ಕಾಸ ನೋಡ್ಕೊಂಡು ಹೋಗಿರುತ್ತೆ.
ಊಟ ಕೊಡು ಅವ್ರ ಮತ್ತೆ ಯಾಕೆ ಮ್ಯಾಗ ಚಿರತೆ ಊಟ ಕೊಡು.
ಇಲ್ಲ, ಅರಣ್ಯ ಇಲಾಖೆ 6 ಗಂಟೆ ಬೆನ್ನ ಹತ್ತಾರ.
ನಡಿ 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 ಸಾವ್ಕಾಸ್ ನಡಿ. ಹೋಲಿ ಹೋಲಿ ಮ್ಯಾಗ ಹೋಲಿ.
ತಲಿ ಹತ್ತದ ಬ್ಯಾಡ ನಿನಗ, ಸಿಂಪಲ್ ಐತ್ ಬಿಡಿದಿ ಹುಡುಗ.
ಹೊಂಟಿವಿ ಹೊಂಟಿವಿ, ನಡ್ಕೋತ ಹೊಂಟಿವಿ. ಪ್ಯಾಂಟುನ್ಗಿಲ್ಲ ಏನೂ ಇಲ್ಲ, ಆದ್ರೂ ಕೂಡ ಸಣ್ಣಗ ಹೊಂಟೇ ಹೊಂಟಿವಿ.
ನಾವು ಬರ್ಬೇಕಂದ್ರೆ ಬದಕ್ ನಾ ಎಲ್ಲರೂ ಓಡಿ ಹೋತ.
ಏನು ಇಲ್ಲಿ ಎಲ್ಲಿ ಜಾಗ ಇದು?
ಯಾವ ಜಾಗ ಅದ ಅಂತ ನಾನು
ಸಂಧ್ಯಾಗ ಪಂದ್ಯಾಗ ಯಾರು ಬರ್ಲಾರಂತ ಜಾಗದಲ್ಲಿ ನಾವು ಹೊಂಟಿವಿ. ಇಲ್ಲಿ ಗುಡಿ ಅದ ಅದಾವ.
ರಿಯಲ್ ಹಂಪಿ ಎಕ್ಸ್ಪ್ಲೋರ್ ಮಾಡೋರು ಅಂತ ಅವ್ರ ನೋಡಿ. ಇಲ್ಲಿ ಯಾವ ಹಾತ ಕೈ ಚಿತ್ರ ತೆಗ್ದಾರು ನೋಡಿ,
ಇದೇನು ಸಾಹೇಬರು ಬಂದಿದ್ದು ಏನು ತೆಗ್ದಾರ?
ಕೈ ಚಿತ್ರ ತೆಗ್ದಾರು. ಈ ಕಡೆ ಅಸ್ಕು ಏನಿಲ್ಲ. ಏ ಯಾನೈತೆ ಗುಹೆ ಐತಿ ಈ ಕಡೆ ಅಂಡರ್ ಗ್ರೌಂಡ್.
ಅಲ್ಲೇ ಹೋಗೋದೈತ್ ನಡಿ ಒಮ್ರೆ.
ಇಲ್ಲಿ ಈ ಕಡೆ ಒಂದು ರೋಡ್ ಐತಿ, ಇಲ್ಲಿ ಇದು ರೋಡ್ ಐತಿ ಇಲ್ಲಿ
ಇಲ್ಲಿ ಬಾಣದ ಕೊಟ್ಟಾರ ಇಲ್ಲಿ ಮತ್ತೆ.
ಕಾಣ್ತಿಲ್ಲ.
ಹೌದು,
ನಮ್ಮ ಹತ್ರ ದೊಡ್ಡವ್ರ ಏನ ನಡಿ
ದೊಡ್ಡವ್ರು ಇವ್ರ ಅದಾರ.
<laughs>
ಬೈ ಗುಹೆದೊಂದು ಹೋಗುದಿತ್ರಿ ಮರೆ.
ಏನೋ ನಿಂದ್ರಾಕದ ಇಲ್ಲಿ.
ಏ ಆಡ್ಕೊಂಡ್ ಗಿಡ್ಕೊಂಡಿರ್ತಾವ ಮಗನು.
ಏ ಇವ ಇದನ್ನ ಇವು ಕರಡೆ ಹೇಳಕತ್ರ ತಾತ್ಯಾವ್ರ ಕರಡಿಗಳು ಇರೋಂಥ ಜಾಗದ ಇವು.
ಪೂರಾ ಕರಡಿಗಳ ಬಾಳ ಡೇಂಜರಸ್ ಏರಿಯಾದಾಗ ಬಂದಿ ನಾವು.
ಸುಮ್ರ ಮರ, ಯಾಕೆ ಭಯ ಪಡ್ಕೋತೀರಿ? ಮುಖ ಮಲಕ್ಟ್ರ ಅಂತ ಮುಂದೆ.
ಇದೇ ಮ್ಯಾಗ ನೋಡ್ರಿ, ಇದು ನೋಡ್ರಿ.
ಬರ್ರಿ ಬರ್ರಿ.
ಹಿಂಗ್ ಐತೆ ಅನ್ಸುತ್ತೆ ಮ್ಯಾಲ್.
ಪ್ಯಾಂಟೂನ್ಗೆ ಪ್ಯಾಂಟೂನ್ಗೆ ಕಲ್ಲ ಪಲ್ಲ ಹಚ್ಚಾರ ಇಲ್ಲಿ. ಬಂದಿವಿ ಬಂದಿವಿ ಬಂದಿವಿ.
ಧೀರ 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 ನಿಮ್ ಸುಲ್ತಾನ ಸ್ಟೆಪ್ಸ್ ನೋಡಿ.
ಮೆಟ್ಲ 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 ಹತ್ತಿ ಹತ್ತಿ ಹತ್ತಿ.
Hidden place.
My god, ನೋಡಕತ್ತಿರಲ್ಲ, ನೋಡ್ರಲ್ಲ ಯಾವ ಪರಿ ಐತಿದು.
ಇಲ್ಲ, ಅಲ್ಲೇ ವಿಡಿಯೋದ
ಇನ್ನ ಮುಂದಿನ ಅಯ್ಯಪ್ಪು, ಹೇ ಇಲ್ಲಿ ದಾರಿನೇ ಇಲ್ಲ.
ಐತೆ ಅನ್ಸುತ್ತೆ.
ಹಾ, ಇಲ್ಲೈತಿ ಇಲ್ಲೈತಿ. ಏ ದಾರಿ ನೋಡ್ರಿಪ್ಪ ಇಲ್ಲಿ. ಅಲ್ಲಿಂತ ನಡ್ಕೋತ ನಡ್ಕೋತ ಸೀದಾ ಇಲ್ಲಿಂತ್ರ ಇದೇ ಪ್ಯಾಂಟು ನಿಮ್ಗೆ ಹತ್ತೊಂಟಿರಿ. ಮುಂದತ್ತು ನಿಮ್ಗೆ ದಾರಿ ಕಾಣಲಾಗೈತಿ, ಆದ್ರೂ ಕೂಡ ಇಲ್ಲಿ ದಾರಿ ಐತಿ.
ಬರೋ ಜಾಗ ಹಿಂಗ್ ನೋಡ್ಲೆ.
ಅದು ಎಲ್ಲಿ ಐತಿ ತೋರಿಸ್ತೀನಿ ನಿಮ್ಗೆ. ಟಾನ್ ಟಾಡಾನ್, ಇದೇ ದಾರಿ ಕಾಣಿಸ್ತಾ ಇಲ್ಲ ನಿಮ್ಗೆ. ಇದು ದಾರಿ ಐತೆ, ಆದ್ರೂ ಕೂಡ ಇದೇ ದಾರಿ ಐತಿ, ಇದೇ ಪ್ಯಾಂಟೂನ್ಗೆ ಐತಿ. ಅದಕ್ಕೆ ಇಲ್ಲಿ ಯಾರು ಟೂರಿಸ್ಟ್ಗಳು ಜಾಸ್ತಿ ಬಂದಿಲ್ಲ, ಆದ್ರೂ ನಾವು ಬಂದೀವ್ರಿ ಹಿಡನ್ ಪ್ಲೇಸ್ ನಿಮ್ಗೆ ಎಕ್ಸ್ಪ್ಲೋರ್ ಮಾಡಕ. ಹೆಂಗ ಬೆಂಕಿ.
ಬೆಂಕಿ.
ನಮ್ಮ ಲಕ್ಕಿ ಪಾಟೀಲ್, GS ಕನ್ನಡಿಗ, ಮೂರು ಮಂದಿ ಕೂಡಿ ನಿಮಗಂತೂ ಗೊತ್ತೈತೆ ನಾ ಯಾರದೇನೈತೆ, ಹೇಳೋದೇನು ಅವಶ್ಯಕತೆ ಇಲ್ಲ. ಸೊ ನಡ್ರಿ ಎಕ್ಸ್ಪ್ಲೋರ್ ಮಾಡೋಣತ್ತ ಮ್ಯಾಗ ಹೋಗಿ.
ಹುಷಾರ.
ಯಪ್ಪ, ಪ್ಲೇಸ್ ಹೆಂಗ್ ಮಾಡಿದಾರೆ ಇದನ್ನ?
ಎಲ್ಲೋದು ಎಲ್ಲೋದು ಎಲ್ಲೋದು
ನಾ ಹೋದ್ನ ಮನಿಗೆ. ಬಾಯ್ ಬಾಯ್
ಎಲ್ಲೋದು
ಬಾಯ್.
ನನ್ನ ಲೈಫ್ ಒಳಗಡೆ
ಬರತ್ತ ನೋಡ್ರಿ.
ಏ ಬಿದ್ರಿ, ಬಿದ್ದಣ್ಣ.
ಏ ಬಿದ್ದವ್ರೆ ಪಾಪ,
ಏ ಅಣ್ಣ, ಸೊಗಸು ಬಾ.
ನನ್ನ ಲೈಫ್ ಒಳಗಡೆ ಊಟ ಫಸ್ಟ್.
ಹೆಂಗ್ ಬರತ್ತ ಅದಕ್ಕ ಅನ್ನೋದು ಬೂಟ್ ಹಾಕೊಂಬರತ್ತೆ, ಚಪ್ಪಲ್ ಹಾಕೊಂಬರ್ತಿರತ್ತ, ಹೇಳಿದ್ ಕೇಳಂಗಿಲ್ಲ ನೀವು. ನಡ್ರಪ್ಪ,
ಶ್ರೀಮತಿ ರಮಾರಮಣ ಗೋವಿಂದ ಗೋವಿಂದ.
ನಡ್ಯಾಕ್ ಬರ್ಲಾರಂತ ಜಾಗದಲ್ಲಿ ನಾವು ನಡ್ಯಾಕತ್ತೀವಿ.
ಓ.
ಗಾಡಿಯಲ್ಲಿ ಕಂತಿ ಅದಕ್ಕ. ಓ ಮೈ ಗಾಡ್, ಏನ್ ವ್ಯೂ!
ಓ ಮೈ ಗಾಡ್ಜಿಲಾ.
ಗಾಡ್ಜಿಲಾ ಉರ್ಜಿಲಾ ಆಸ್ಕಿ ಬಿಡ್ರಸ್ಕಡ್ರಿ ಆವಾಜ್ ಕಿಲ್ಬಿಡ್ನ ತೋರಿಸಿ ನಿಮ್ಗೆ ಯಾವ ಥರ ಪರಿಸ್ಥಿತಿ ಆಗಿತ್ತು ಇಲ್ಲಿ. ಹಾ ಬರ್ಲಿ,
ಕಲ್ಲು ಹೊಟ್ಟಿದಾರಣ್ಣ. ಏ ಅಣ್ಣ, ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿಂದ ಹೋಗೋದೈತಾ?
ಹಾ, ಕಲ್ಲು ಹಚ್ಕೊಂಡಿದಾರ, ಕಲ್ಲು ಹೊಟ್ಟಿದಾರ.
ಅಲ್ಲೇನ್ ಕಲ್ ಕಾಣ್ತದಲ್ರಿ, ಇದ್ರ ಮ್ಯಾಗಿತ್ರ ಇದೇ ಇದು ಕಲ್ಲಿನ ಮ್ಯಾಗಿತ್ರ ಈ ಕಲ್ಲಿನ ಮ್ಯಾಗ ನಡ್ಕೋತ ಹೋಗಿ ಅಚ್ಚ ಕಡೆ ಹೋಗೋದೈತ್ರಿ. ಅಲ್ಲೇ ಐತ್ರಿ ಹಿಡನ್ ಪ್ಲೇಸ. ಅದು ಡೇಂಜರ್ ಡೇಂಜರ್ ಐತ್ರಿ, ಬಾ ಭಾಳ ಡೇಂಜರ್ ಐತ್ರಿ.
ನಡಿ.
ನಾವು ಡೇಂಜರ್ ಜಾಗಕ್ಕೆ ಬಂದೀವಿ ಅಂದ್ರೆ ಡೇಂಜರ್ ನಮ್ಮ ಮುಂದೆ ಏನೂ ಇಲ್ಲ. ನಾವು ಮೊದಲು ಡೇಂಜರ್ ಇದೇವು.
ಖಲಾಸ್, ನಾವು ನಮ್ಕಿಂತ ಡೇಂಜರ್, ಅದು danger ಖಲಾಸ್.
Oh my god, what a view! View ನೋಡ್ರಿಪ್ಪ, view. Tan ಟಾಡಾನ್ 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 view. More excitement. ಇದೇ ಇದೇ ನೋಡಕತ್ತ ನಾವು ಬಂದಿದ್ದೇವೆ. ಅಲ್ಲೇ ಐತ್ ನೋಡು ವ್ಯೂ. ಎಂಜಾಯ್ ಮಾಡಿರಲ್ಲ, ಇನ್ ಮುಂದಿನ ತೋರಿಸ್ತೀನಿ ಅಂತ. ನಾವು ನಡ್ಕೋತ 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 ಅಲ್ಲಿಂತ್ರ ಬಂದೀವ್ರಿ. ಸೀದಾ ಹಂಗೆ ನಡ್ಕೋತ ನಡ್ಕೋತ ಇದ್ರ ಮ್ಯಾಗ ಹತ್ತಿ ಇಲ್ಲಿ ಮ್ಯಾಲ ಬಂದ್ಬಿಟ್ಟು. ಆದ್ರೂ ಮುಂದಿನ ದಾರಿ ಸ್ವಲ್ಪ ಭಾಳ ಕಠಿಣ ಐತಿ. ಯಾಕಂದ್ರ ತಳಗೇನು ಸಪೋರ್ಟ್ ಇಲ್ಲಾರ ಬ್ರಿಡ್ಜ್ ಗತೆ ತಯಾರು ಮಾಡ್ಯಾರಿದ್ರಿ. ಇದ್ರ ಮ್ಯಾಗಿತ್ತು ನಡ್ಕೋತ ಹೋಗಿ ಆ ಹಿಡನ್ ಪ್ಲೇಸ್ ಅಚ್ಚ ಕಡೆ ಐತ್ರಿ. ಈ ಕಲ್ಲಿನ ಅಚ್ಚ ಕಡೆ ಹಿಡನ್ ಪ್ಲೇಸ್ ಐತಿ, ಅದು ನಿಮಗೆ ತೋರ್ಸಾವದಿನಿ. ಸಾಕಾತ ಇಟ್ರೋ ಮುಗಿತಾ? ಮುಗುದಿಲ್ಲಿನ?
ಬೆಂಕಿ ಅದ ನಡಿ.
ಏನ ಮುಗುದಿಲ್ಲ.
ಫುಲ್ ಎಕ್ಸಸೈಸ್.
ದಿನ ಹತ್ಬೇಕಿಂತ ಬೆಟ್ಟ ಈ ಮ್ಯಾಗ ಹತ್ತಿ ಈ ಕಲ್ಲ ನೋಡಿದ್ರಲ್ಲ ಹೆಂಗ್ ನಿಂತಾವ ನೋಡಿ ಮರ.
ಹೋದ
ಬಾ ಬಾ ಬನ್ನಿ, ಇಲ್ಲೇ ಅಂತ ನಡ್ಕೋತ ಹೋಗೋದೈತಿ.
ಭಾಳ ಕ್ಯಾಮ್ರಾ ಆಫ್ ಮಾಡೋನಿ.
ಇದೇ ಇದೇ ಬ್ರಿಡ್ಜ್ ಮ್ಯಾಗಿತ್ರ ನಡ್ರಿ ಹೋಗುಣ.
ಬ್ರಿಡ್ಜ್
ಇದೇನು ಭಾಳ ಸೀರಿಯಸ್ ಸೀರಿಯಸ್ ಸ್ಟಂಟ್ ಮಾಡ್ಕತ್ನಿ ಬಾನ.
ಬುಕ್ ಬುಕ್ ಅನ್ನಕತ್ತೈತಿ.
ನಂದೈತಪ್ಪ ಅಜ್ಜ.
ಯಪ್ಪೋ, ಏನ್ ಪ್ಲೇಸ್ ಐತೆ ಹುಚ್ಚ.
ಸಾವಕಾಶ್.
ಇಲ್ಲ, ಕಲ್ ಬೀಳಂಗಿಲ್ಲ.
ಕಲ್ಯಾಣ ಮೇಲೆ ತಗೋಣ.
ಅಕ್ಕ ಬಾ, ದಂಡಿಗೆ ಹೋಗ್ಬೇಡ.
ಹಾ, ನಡ್ವಿಂದ ಬಾ.
ಸಾವ್ಕಾಸ್ ಬಾ, ಸಾವ್ಕಾಸ್ ಬಾ, ಸಾವ್ಕಾಸ್ ಬಾ, ದಂಡಿಗೆ ಹೋಗ್ಬೇಡ. ಹಾ, ಬಾ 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 ಬಾ.
ಶಬಾಷ್ ಶಬಾಷ್.
ಶಬಾಷ್ ಶಬಾಷ್, ನಡ್ರಿ.
ಹೇಳ್ರಿ.
ಬಂದಿವಿ ಬಂದಿವಿ, ಸನದ ಬಂದಿವ್ರಿ. ಎಲ್ಲಕ್ಕಿಂತ ಟಾಪ್ ಒಳಗ್ ಬಂದ್ಬಿಟ್ಟಿವಿ. ಬಂದಿವಿ ಬಂದಿವಿ ಬಂದಿವಿ. ಹಿಡನ್ ಪ್ಲೇಸ್ ಅಂದ್ರ ಒಂದ್ ಅದ್ಭುತ ದೃಶ್ಯ ತೋರಿಸ್ಲಕ ನಾವು ಇವತ್ ಬಂದ್ಬಿಟ್ಟಿವ್ರಿ. ನಮ್ಮ ಬಾಸರ ಬಾಲಕಾಂಡ ಅವಸ್ಥೆ ಒಳಗಿದ್ದಾಗ ಒಂದ ಶೂರವೀರ ಧಾಡಸಿ ಸಾಹಸ ಮಾಡಿದಂತ ಒಂದ್ ಕಾರ್ಯನ ನೋಡಕ್ ಬಂದಿವ್ರಿ. ಅದು ಇಲ್ಲಿಂತ್ರನ ಶುರುವಾತ್ ಆಗೈತಿ. ಬ್ಯಾಕ್ ಸೈಡ್ ಕಾಣಕತ್ತದ್ಲ ಸನ್ಸೆಟ್ ವ್ಯೂ ಹೆಂಗೈತಿ, ತಿಂಡಿಲೇ ಐತಿ. ಸೊ ಈ ತರ ಸನ್ಸೆಟ್ ವ್ಯೂ ನೋಡ್ಬೇಕಂದ್ರ ಮನಿ ಒಳಗ ಕೂತ ಎಕ್ಸೈಟ್ಮೆಂಟ್ ಬರಂಗಿಲ್ರಿ, ಹೊರಗ್ ಬಂದಾಗ ಎಕ್ಸೈಟ್ಮೆಂಟ್ ಬರುದು. ಸೊ ಅದೇ ಎಲ್ಲರಿಗೂ ತೋರ್ಸಾಕತ್ತ ನಾವ್ ಬಂದ್ಬಿಟ್ಟಿವ್ರಿ. ಈ ಪ್ಲೇಸ್ ದಲ್ಲಿ ಬಂದು ಬಿಟ್ಟಿವ್ರಿ ನಮ್ಮ ಬಾಸ್. ಫಸ್ಟ್ ಆಫ್ ಆಲ್ ನಿಮಗ್ ಹೇಳಬೇಕಂದ್ರ ಒಂದೇ ಇಲ್ಲಿ ಹಿಸ್ಟ್ರಿ ಐತ್ರಿ. ಈ ಹಿಸ್ಟ್ರಿ ಏನೈತಂದ್ರ ನಮ್ಮ ಬಾಸ್ ಬಜರಂಗ್ ಬಲಿಯರ್ ಅವ್ರ ಬಾಲ್ಯಕಾಂಡ ಅವಸ್ಥೆ ಒಳಗ ಒಂದು ಸಾಹಸ ಮಾಡಿದ್ರಿ. ಏನ ಆ ಸೂರ್ಯದೇವ ಇಲ್ಲಿ ಕಾಣಕತ್ತಲ್ಲ ಮುಚ್ಕೊಂಡನ್ ಕಲ್ಲಿನ ಹಿಂದ ಆ ಸೂರ್ಯದೇವಕ್ಕೆ ನುಂಗಾಕ್ ಹೋಗಿದ್ರಿ. ಒಂದು ಮಾವಿನ ಹಣ್ಣು ಅನ್ಕೊಂಡ ತಿನ್ಲಾಕತ್ತ ಹೋಗಿದ್ರ. ಅದೇ ಸಾಹಸ ಇಲ್ಲಿಂತ್ರ ಶುರುವಾತ್ ಮಾಡಿದ್ರು. ನಮ್ ಬಾಸ್ ಆ ಸೂರ್ಯದೇವಗ ನುಂಗಾಕತ್ತ ಹೋಗಿದ್ದಂತ ಫಸ್ಟ್ನೇ ಸ್ಟೆಪ್ ಇಲ್ಲಿಟ್ಟಿದ್ರಿ. ಅಂದ್ರೆ ಒಂದು ಫಸ್ಟ್ನೇ ಪಾದ ಇಲ್ಲಿಟ್ಟಿದ್ರ, ಸೆಕೆಂಡ್ ಪಾದ ಅಲ್ಲೈತ್ರಿ. ಈ ಪಾದ ಐತಿ ಎಡಗಾಲ, ಮತ್ ಅಲ್ಲೊಂದ್ ಪಾದ ಐತ್ರಿ, ಅದು ಐತಿ ಬಲ್ಗಾಲ. ನೋಡ್ತಿರಲ್ಲ ಯಾವ ರೀತಿ ಪಾದ ಐತಿ. ಇಲ್ಲಿಂತ್ರ ನಮ್ಮ ಆಂಜನೇಯ ಹೆಂಗ್ ಕಾಲಿಟ್ಟ ಜಿಗದ್ ಬಿಟ್ಟಿದ್ರಿ. ಅಲ್ಲೊಂದ್ ಪಾದ, ಇಲ್ಲೊಂದ್ ಪಾದ. ಇಲ್ಲಿ ಫಸ್ಟ್ನೇ ಪಾದ ಇಟ್ಟು ಎಡಗಾಲ ಇಟ್ಟ ಆಳ್ ಮ್ಯಾಗಿಂತ್ರ ಇಲ್ಲಿ ಓಡ್ಕೋತ ಓಡ್ಕೋತ ನಾವ್ ಬರಕತ್ತೀವಿ. ಆದ್ರು ಅವ್ರದ್ದು ಎಡಗಾಲ ಅಲ್ಲಿ, ಬಲಗಾಲ ಇಲ್ಲಿ. ನೋಡ್ತಿರ್ಲ, ಇದು ನಮ್ಮ ಆಂಜನೇಯರ ಪಾದ. ದೇವ್ರೇ ಆಂಜನೇಯ, ಇದೇ ತರ ನಮ್ಗೆ ಶಕ್ತಿ ಕೊಡೋಪ್ಪ ಅಂತ ನಾ ಬೇಡ್ಕೋತೀವಿ. ನಮ್ಮ ಕುಟುಂಬ ಸದಸ್ಯರಿಗೆ ಇದೇ ತರ ಆಶೀರ್ವಾದ ಸದಾ ತನಕ ಇರ್ಲತ್ತ ನಾ ಬೇಡ್ಕೋತೀನಿ. ನೋಡ್ರಿಪ್ಪ ಆಂಜನೇಯ ಪಾದ. ನಮಸ್ಕಾರ ಮಾಡ ಗುರು, ನಮಸ್ಕಾರ ಮಾಡ್ರಿ ಇದಕ್ಕ. ಇದು ನಮ್ಮ ಆಂಜನೇಯ ಪಾದ ರೀಪ. ಈ ಜನ್ಮದಾಗ ನೋಡಕ್ಕ ಸಾಧ್ಯ ಐತಿಲ್ಲ ಗೊತ್ತಿದ್ದಿದ್ದಿಲ್ಲ, ಆದರೂ ಕಣ್ ತುಂಬ ನೋಡ್ಬಿಟ್ಟಿವ್ರಿ. ಬರುವಂಥ ಪ್ಲೇಸ್, ಬರುವಂಥ ಜಾಗ ತುಂಬ ಕಷ್ಟದಾಯಕಿತ್ತು. ಇಲ್ಲಿ ಬರ್ತೀವತ್ತ ಅನ್ಸಲಾಗಿತ್ತು, ಆದರೂ ಕೂಡ ಬಂದೀವಿ. ಯಾಕಂದ್ರೆ ನಮ್ಮ ಬಾಸ್ ನಮ್ಮ ಹಿಂದದಾನ, ನಮ್ಮ ಬಜರಂಗಿ ನಮ್ಮ ಹಿಂದದಾನ. ಅದಕ್ಕೆ ಎದಕ್ಕೂ ಹೆದರಿಕೆ ಬರಂಗಿಲ್ಲ. ಅದೇ ನಿಮಗೆ ತೋರ್ಸಾಕತ್ತ, ಇದೇ ಪ್ಲೇಸ್ ತೋರ್ಸಾಕತ್ತ ನಾವು ಬಂದ್ಬಿಟ್ಟಿವ್ರಿ. ಇದು ಬಲಗಾಲ, ಅಲ್ಲಿ ಕಾಣ್ತೈತಲ್ಲ ಎಡಗಾಲ. ಅದು ಏನು ಮಂಟಪ ಕಟ್ಟಾರಲ್ಲ, ಅದಕ್ಕೆ ತ್ರಿವೇಣಿ ಮಂಟಪ ಅಂತಿದ್ರಿ. ಈ ತ್ರಿವೇಣಿ ಮಂಟಪ ಫಸ್ಟ್ನೇ ಸ್ಟೆಪ್ದಲ್ಲಿ ಈ ತ್ರಿವೇಣಿ ಮಂಟಪ ಕಟ್ಟ್ಯಾರಿ. ಈ ತ್ರಿವೇಣಿ ಮಂಟಪದಲ್ಲಿ ನಿಮಗೆ ತೋರಿಸ್ಬೇಕಂದ್ರೆ ಇಲ್ಲೊಂದು ಹುಲಿ ಸಿಂಹದ ಒಂದು ಚಿತ್ರಗನೆ ಐತಿ. ಯಾವ ಥರ ಬಿದ್ದೈತ್ ನೋಡ್ರಿ ಎಲ್ಲ. ಈ ಥರ ಒಂದು ಸ್ಥಳಕ್ಕೆ ಕೇರ್ಲೆಸ್ ಮಾಡಕತ್ತಾರ ನಮ್ಮ ಸರ್ಕಾರ. ದೊಡ್ಡ ದೊಡ್ಡ ಗುಡಿಗಳು ಕಟ್ಟಿಸ್ತಾರ, ಓಕೆ, ಬಟ್ ಈ ಥರ ಒಂದು ಪುರಾತನವಾಗಿ ಇದ್ದಿದಂಥ ಸ್ಥಳಕ್ಕೆ ಉಳಿಸ್ಬೇಕಂತ ನಾವು ಒಂದೇ ಬೇಡ್ಕೋತೀನಿ ನಮ್ಮ ಸರ್ಕಾರಕ್ಕೆ. ಯಾಕಂದ್ರೆ ಈ ಥರ ಪದೇ ಪದೇ ನೋಡಕ್ ಆಗಂಗಿಲ್ರಿ. ಇದೇ ಕಣ್ಣಿನಲ್ಲಿ ಈ ಥರ ಒಂದು ಸ್ಥಳ ನೋಡಕ್ ಆಗಂಗಿಲ್ಲ. ಈಗ ನಾವು ಬಂದೀವು, ನಮ್ ನೋಡಿ ಇನ್ನೊಬ್ಬರು ಬರ್ತಿರ್ತಾರ. ಆದ್ರೂ ಈ ಥರ ತುಂಬಾ ರಿಸ್ಕಿ ಜಾಗದಲ್ಲಿ ನಾವ್ ಹೆಂಗಾರು ಒದ್ದಾಡ್ಕೋತ ಗುದ್ದಾಡ್ಕೋತ ಬಂದೀವ್ರಿ. ಆದ್ರೂ ಇನ್ನೊಬ್ಬರು ಬರ್ಬೇಕಂದ್ರ ಯಾವ ಥರ ರಿಸ್ಕಿ ಐತಿ ನೋಡಿರಲ್ಲ ನೀವು. ಅದು ಇನ್ನಷ್ಟು ಸ್ವಲ್ಪ ಸುಲಭವಾಗಿ ಆಗ್ಬೇಕಂತ ಮಾಡ್ರಿ, ಪ್ರಯತ್ನ ಮಾಡ್ರಿ. ಮತ್ತ ಇದು ಚಲೋತ್ನಾಗಿನ ಏನ ಇಂಪ್ರೂವ್ಮೆಂಟ್ ಆಗ್ಬೇಕ, ಮತ್ತ ಇದು ಉಳಿಸ್ಬೇಕ. ಇಂಪ್ರೂವ್ಮೆಂಟ್ ಆಗೋಕ್ಕಿಂತ ಮುಖ್ಯ ಇದು ಉಳಿಸ್ಬೇಕ. ಇದ್ದಿದ್ದು ಉಳಿಸಿ ಅದ್ರೊಳಗೆ ಇಂಪ್ರೂವ್ಮೆಂಟ್ ಮಾಡ್ಬೇಕು, ಇದು ಮೇನ್ ಮುಖ್ಯ. ಸೊ ಇದು ನೋಡ್ರಿ, ದರ್ಶನ ಪಡ್ಕೊಳ್ರಿ ನಮ್ಮ ಆಂಜನೇಯರ ಪಾದಗಳು.